ಮಧ್ಯರಾತ್ರಿ ಮುಂಜಾನೆ ವೇಳೆಯೇ ಸುರಿತಾ ಇರುವ ವರುಣರಾಯ ಚಿತ್ರದುರ್ಗ, ದಾವಣಗೆರೆಯನ್ನ ನಡುಗಿಸಿದ್ದಾನೆ. ಮಳೆಯ ಆರ್ಭಟಕ್ಕೆ ಬಡ ಕುಟುಂಬಗಳು ಬೀದಿಗೆ ಬಿದ್ದಿವೆ. ಮನೆಗಳಿಗೆ ನುಗ್ಗಿರೋ ಮೋರಿ ನೀರು ನೆಮ್ಮದಿ ಕಸಿದಿದೆ.
ರೋಡಿಂದೆಲ್ಲ ಚರಂಡಿ ನೀರೆಲ್ಲ ಒಳಗೆ ನುಗ್ಗಿ ಭಾಳ ತೊಂದರೆ ಆಗ್ಬಿಟ್ಟದೆ ಸರ್. ನೋಡಿರಿ ಸರ್, ಮನೆಯೆಲ್ಲ ನೀರು ನಿಂತ್ಕೊಂಡ್ಬಿಟ್ಟವು, ಚರಂಡಿ ನೀರು ಕೆಟ್ಟ ವಾಸನೆ.
ಮಲಗೋಕು ಜಾಗವಿಲ್ಲ, ನಿಲ್ಲೋಕು ತಾಣವಿಲ್ಲ. ಇಡೀ ಏರಿಯಾ ಕೆಸರು ಗದ್ದೆಯಾಗಿದೆ. ಮಳೆ ಜೊತೆ ಮೋರಿ ನೀರು ಮನೆಗಳಿಗೆ ನುಗ್ಗಿದೆ. ಆಶ್ಲೇಷ ಮಳೆಯ ಆರ್ಭಟ ರಾಡಿ ಎಬ್ಬಿಸಿದೆ. ಮುಂಜಾನೆ ಮಳೆಗೆ ಬೆಚ್ಚಿ ಬಿದ್ದ ದಾವಣಗೆರೆ. ತಗ್ಗು ಪ್ರದೇಶದ ಮನೆಗಳಿಗೆ ನೀರು ನುಗ್ಗಿ ರಗಳೆ. ಮುಂಜಾನೆ ದೋ ಅಂತ ಗಿಳಿಟ್ಟ ಮಳೆಗೆ ದಾವಣಗೆರೆ ನಲುಗಿ ಹೋಗಿದೆ. ತಗ್ಗು ಪ್ರದೇಶದ ಮನೆಗಳಿಗೆ ಮಳೆ ನೀರು ನುಗ್ಗಿ ಕಣ್ಣೀರು ತರಿಸಿದೆ. ಬೇತೂರು ರಸ್ತೆ, ಕೊಟ್ಟೂರೇಶ್ವರ ಬಡಾವಣೆ, ಜಗಳೂರು ಪಟ್ಟಣದ ರಂಗನಾಥ ಬಡಾವಣೆ, ದೇವೇಗೌಡ ಬಡಾವಣೆ ಸೇರಿದಂತೆ ಹಲವು ಏರಿಯಾಗಳು ಜಲಾವೃತವಾಗಿವೆ.
ನಾವೀಗ ದಾವಣಗೆರೆ ನಗರದ ಬೇತೂರು ರಸ್ತೆ ಒಂದು ಏನು ಪ್ರದೇಶದಲ್ಲಿ ಇದ್ದೀವಿ. ನೋಡ್ತಾ ಇರ್ಬೋದು, ಬಹುತೇಕವಾಗಿ ಇಲ್ಲಿ ಕೂಲಿ ಕಾರ್ಮಿಕರು ಹೆಚ್ಚಾಗಿ ವಾಸ ಮಾಡ್ತಿರ್ತಕ್ಕಂಥ ಪ್ರದೇಶ ಇದು. ಈ ಪ್ರದೇಶದಲ್ಲಿ ನೋಡ್ತಾ ಇರ್ಬೋದು ನೀವು, ಸಂಪೂರ್ಣವಾಗಿ ಇವತ್ತು ಬೆಳಗ್ಗೆ 4 ಗಂಟೆಯಿಂದ ನಿರಂತರವಾಗಿ ಮಳೆ ಸುರಿದ ಹಿನ್ನೆಲೆಯಲ್ಲಿ ಅಪಾರ ಪ್ರಮಾಣದಲ್ಲಿ ಏನು ನೀರು ಬಂದಿತ್ತು. ತಮ್ಮ ಮಕ್ಕಳನ್ನು ಸ್ಕೂಲ್ ಕಳಿಸೋ ಸಹ ನಿಲ್ಲಿಸಿದ್ದಾರೆ. ದವಸ ಧಾನ್ಯಗಳು ಸಂಪೂರ್ಣವಾಗಿ ನೀರಲ್ಲಿ ಏನು ನೆನೆದು ಹೋಗಿರ್ತಕ್ಕಂಥದ್ದು. ಕೆಟ್ಟ ವಾಸನೆಯಿಂದಾಗಿ ಒಂದು ಹತ್ತಾರು ಕುಟುಂಬಗಳು ಇವತ್ತು ಎಲ್ಲಿ ಬೀದಿಯಲ್ಲಿ ಕೂಡ್ತಕ್ಕಂಥ ಒಂದು ವಾತಾವರಣ ಇದೆ ಅಂತ ಹೇಳ್ಬೋದು. ಮಳೆ ಬಂದಾಗ ಈ ಪ್ರದೇಶದ ಜನರಿಗೆ ಇದೇ ರೀತಿಯಾದಂಥ ಸಮಸ್ಯೆ ಆಗ್ತಿದೆ.
ಚರಂಡಿ ವ್ಯವಸ್ಥೆ ಇಲ್ಲದೆ ಮಳೆ ನೀರು ರಸ್ತೆ, ತಗ್ಗು ಪ್ರದೇಶಗಳನ್ನ ಆವರಿಸಿದೆ. ಮಳೆ ನೀರಿನ ಜೊತೆ ಮೋರಿ ನೀರು ಮನೆಗಳಿಗೆ ನುಗ್ಗಿದೆ. ಬೆಡ್ರೂಮ್, ಹಾಲ್, ಕಿಚನ್ ಎಲ್ಲವೂ ಕೊಚ್ಚೆ ಗುಂಡಿಯಂತೆ ಕಾಣ್ತಿದೆ. ಅಕ್ಕಿ, ರಾಗಿ, ದವಸ ಧಾನ್ಯ ಸೇರಿ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳೆಲ್ಲ ಹಾಳಾಗಿವೆ.
ಮನ್ಯಾಗ ಅಕ್ಕಿ ರಾಗಿ ಎಲ್ಲ ತೊಯ್ಕೊಂಡವ್ರಿ, ಮಕ್ಕಳೆಲ್ಲ ಮಕ್ಕಂದಿಲ್ಲ. ಎಲ್ಲಿ ಹಿಂಗೆ ಎನಿ ಟೈಮ್ ಹಿಂಗೆ ಬರ್ತಾವ್ರಿ ನೀರು, ಒಟ್ಟು ತಪ್ಪದೇ ಇಲ್ರಿ. ಸುಮ್ಮ ಮಳೆ ಬಂತು ಅಂದ್ರೆ ನಾವು ನೀರಾಗ ಮಕ್ಕಬೇಕು. ಕೌನ್ಸಿಲರ್ಗೆ ಹೇಳಿದ್ವಿ ರೀ, ಕಾರ್ಪೊರೇಟ್ರಿಗೆ, ಅವರು ಒಂದು ಸಲನೂ ಬಂದು ಹೇಳಿಲ್ಲ, ಏನು ಮಾಡಿಲ್ಲ ರೀ. ಒಂದು ಸ್ವಲ್ಪ ಏನ್ರಿ ವ್ಯವಸ್ಥೆ ಮಾಡಿಕೊಡ್ರಿ.
ಇತ್ತ ದಾವಣಗೆರೆ ತಾಲೂಕಿನ ಬೇತೂರು, ಬಿ ಕಲ್ಪನಹಳ್ಳಿಯಲ್ಲಿ ಅಡಿಕೆ ತೋಟಗಳಿಗೂ ಜಲಬೇಲಿ ಬಿದ್ದಿದೆ.
ಚಿತ್ರದುರ್ಗದಲ್ಲೂ ಮಳೆ ಅವಾಂತರ, ರಾತ್ರಿ ಜಾಗರಣೆ. ಕೋಟೆನಾಡು ಚಿತ್ರದುರ್ಗದಲ್ಲೂ ಮಳೆ ಅವಾಂತರ ಸೃಷ್ಟಿಸಿದೆ. ಮೊಳಕಾಲ್ಮೂರು ತಾಲೂಕಿನ ಅಮಕುಂದಿ ಗ್ರಾಮದಲ್ಲಿ ಮನೆಗಳಿಗೆ ನೀರು ನುಗ್ಗಿದೆ. ಬುದ್ಧ ನಗರದ ಹಲವು ಮನೆಗಳು ಜಲಾವೃತವಾಗಿದ್ದು, ದವಸ ಧಾನ್ಯ ವಸ್ತುಗಳೆಲ್ಲ ನೀರು ಪಾಲಾಗಿವೆ. ನೀರು ಹೊರಹಾಕಲು ಹರಸಾಹಸಪಟ್ಟ ನಿವಾಸಿಗಳು ನಗರಸಭೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ರು.
ಒಬ್ನು ಬಂದ ಬರಲ್ಲ, ವಿಚಾರಿಸಲ್ಲ ನೋಡ್ರಿ.
ಚಿತ್ರದುರ್ಗದಿಂದ ಬಸವರಾಜ ಮುದನೂರು ಜೊತೆ ಬಸವರಾಜ ದೊಡ್ಮನಿ, TV9, Davanagere.